ಅಣ್ಣ, ಹಿರಿಯರಾದಂಥ ಮುಂದೆ ಕುತ್ಕೊಂಡು ಚಿನ್ನೇಗೌಡರಾಗಲಿ ಅಥವಾ ಬಂದಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂಥರ ನೋಡಿದ್ರೆ ನನ್ನ ಯಾವುದೋ ಜನ್ಮದ ಪುಣ್ಯ ಅನಿಸುತ್ತೆ ಈ ಥರ ಪ್ರಾಜೆಕ್ಟುಗೆ ನಾನು ಪ್ರೊಡ್ಯೂಸರ್ ಆಗ್ತಾ ಇರೋದು. ನಾನು ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಬಟ್ ಮುರಳಿ ಸರ್ ಈ ಥರದ ಕತೆ ಒಪ್ಕೊಂಡು ಪುನೀತ್ ರುದ್ರನಾಗ್ ಅವರು ಅದನ್ನು ಕತೆನ ಅಚ್ಚುಕಟ್ಟಾಗಿ ಡೆವಲಪ್ ಮಾಡಿ ಅಂಥ ಸಿನಿಮಾ ಮಾಡಲಿಕ್ಕೆ ಡೆಫಿನೆಟ್ಲಿ ಅವ್ರು ಹೇಳ್ದಾಗೆ ಒಂದು ದೊಡ್ಡ ಧೈರ್ಯನೂ ಬೇಕು. ಭಗವಂತ ನನಗೆ ಆ ಧೈರ್ಯ ಕೊಡಲಿ, ಇನ್ನೂ ಸಾಕಷ್ಟು ಧೈರ್ಯ ಬೇಕಾಗುತ್ತೆ ಈ ಥರ ಪ್ರಾಜೆಕ್ಟ್ನ ನಿರ್ಮಾಣ ಮಾಡಿ ಸಕ್ಸಸ್ಫುಲಿ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಅಂತ. ಸಿನಿಮಾ ಡೀಟೇಲ್ಸ್ ಎಲ್ಲ ನಮ್ಮ ಡೈರೆಕ್ಟರ್ ಆಗಲಿ ಮುರಳಿ ಅಣ್ಣ ಅವ್ರು ಹೇಳ್ತಾರೆ. ನಾನು ಹೇಳೋದಿಷ್ಟೇ, ಇದೊಂದು ಅದ್ಭುತವಾದ ಕತೆ, ಬಹಳ ಚೆನ್ನಾಗಿ ಡೆವಲಪ್ ಆಗಿದೆ. ಇನ್ಫ್ಯಾಕ್ಟ್ ನಿಮ್ಗಳಿಗೆ ಸಾಕಷ್ಟು ಇನ್ಫಾರ್ಮೇಷನ್ ಈಗಲೇ ರಿವೀಲ್ ಮಾಡ್ತಾ ಇಲ್ಲ, ಹಂತ ಹಂತವಾಗಿ ಬೇರೆ ಬೇರೆ ಡೀಟೇಲ್ಸ್ಗಳೆಲ್ಲ ಕೊಡ್ತಾ ಹೋಗ್ತಾರೆ. ನಾನು ಹೇಳೋದು ಏನಂತಂದರೆ, ಈ ಥರ ಸಿನಿಮಾಗಳಿಗೆ ಮೀಡಿಯಾದ ಪ್ರೋತ್ಸಾಹ ಆಗಲಿ ಅಥವಾ ನಮ್ಮ ಮುರಳಿ ಅಣ್ಣನ ಫ್ಯಾನ್ಸ್ ಪ್ರೋತ್ಸಾಹ ಯಾವತ್ತೂ ಇರುತ್ತೆ, ಅದನ್ನು ಇರಲಿ. ಮುಂದೆ ನಮಗೆ ನೀವೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ಇದು ಒಂದು ಪ್ರಾಜೆಕ್ಟ್, ಕನ್ನಡ ಸಿನಿಮಾಗಳು ಈಗ ದೊಡ್ಡ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತವೆ. ಈಗಾಗಲೇ ಬಂದಿರೋ ಕಾಂತಾರ ಆಗಲಿ, ಅದಕ್ಕೆ ಮುಂಚೆ ಬಂದಿದ್ದು ಬೇರೆ ಬೇರೆ ಸಿನಿಮಾಗಳೆಲ್ಲನೂ ನೋಡಿದ್ರೆ ನಾವು ಅದೇ ನಿಟ್ಟಿನಲ್ಲಿ ನಮಗೆ ಕೈಲಾದ ಮಟ್ಟಿಗೆ ಎಫರ್ಟ್ ಹಾಕ್ಬಿಟ್ಟು ಒಂದು ದೊಡ್ಡ ಸಿನಿಮಾನ ನಿರ್ಮಾಣ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಿಮ್ಮ ಹಾರೈಕೆ ಮತ್ತು ಬೆಸ್ಟ್ ವಿಶಸ್ ಯಾವಾಗಲೂ ಇರಲಿ ಅಂತ ಅಷ್ಟೇ ನಾನು ಕೇಳ್ಕೊತೀನಿ. ನಾನು ಜಾಸ್ತಿ ಮಾತಾಡಲ್ಲ, ನಮ್ಮ ಅಣ್ಣವರು ಇದ್ದಾರೆ, ಅವ್ರು ಮಾತಾಡ್ತಾರೆ ಬಲ್ಲೆಲ್ಲ.
ಸಿನಿಮಾ ಬಂದು ಆ್ಯಕ್ಚುಲಿ ಸುಮಾರು ಜನ್ವರಿಯಿಂದ we were actually listening to a lot of stories, ಸಿಕ್ಕಾಪಟ್ಟೆ ಕತೆಗಳನ್ನ ಕೇಳಿದ್ದೀವಿ. ಬಟ್ ಈ ಸಿನಿಮಾ ತುಂಬಾ ಬೇಗ ಆ್ಯಕ್ಚುಲಿ ಲಾಕ್ ಆಯಿತು. ಆ್ಯಕ್ಚುಲಿ we started ಅದನ್ನು ಮಾತಾಡೋಕ್ಕೆ ಶುರು ಮಾಡಿದ್ದೆ ಸಮ್ವೇರ್ ಇನ್ ಜುಲೈಯಲ್ಲಿ, ಜುಲೈ ಆಗಸ್ಟಲ್ಲಿ. ಸೊ ಒಂದು ಲೈನ್ ಹೇಳಿ ಇಮಿಡಿಯೇಟಾಗಿ ಇಬ್ಬರು ಪ್ರೊಡ್ಯೂಸರು ಮತ್ತು ನಮ್ಮ ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವರು ಕೂಡ ಒಪ್ಕೊಂಡ್ರು. ಸೊ ಹಾಗಾಗಿ ಅದನ್ನು ಡೆವಲಪ್ ಮಾಡಿ ಇಮಿಡಿಯೇಟ್ ಶೂಟ್ಗೆ ಹೋಗಬೇಕು ಅಂತ ಒಂದು ಪ್ಲ್ಯಾನ್ ಇತ್ತು. ಸೊ ಸಿನ್ಸ್ ಅವರು ಲೈಕ್ ಎರಡು ಮೂರು ಪ್ರಾಜೆಕ್ಟು ಮುಂಚೆನೇ ಆ್ಯಕ್ಚುಲಿ ಅನೌನ್ಸ್ ಆಗಿ ಅದು ಆ್ಯಕ್ಚುಲಿ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳ ಕೆಲಸ ನಡೀತಾ ಇದೆ. ಸೊ ಹಾಗಾಗಿ ಏನೋ ಲೈಕ್ ಬೈ ನೆಕ್ಸ್ಟ್ ಮಾರ್ಚ್ ನಾವೊಂದು ಸಿನಿಮಾನ ತೆಗಿಬೇಕು ಅನ್ನೋ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಶುರು ಮಾಡಿದ್ವಿ. ಸೊ that's about it. ಈಗ ಸದ್ಯಕ್ಕೆ ಒಳ್ಳೆ ಕತೆ ಫೈನಲ್ ಆಗಿದೆ. ರಾಮು ಸರ್, ರಾಮ್ ಕೆ ಲಕ್ಷ್ಮಣ್ ಉಗ್ರಮಲ್ ಕೋ ಡೈರೆಕ್ಟ್ರು, ಮಫ್ತಿ ಕೂಡ ಕೋ ಡೈರೆಕ್ಟ್ರು. ಸೊ ಈಗ ನನಗೂ ಕೂಡ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. Very senior co director. Thank you Ramu sir for supporting me. ಅವರೇ ಸ್ಕ್ರೀನ್ ಪ್ಲೇ ಬರೀತಾ ಇರೋದು. ಸೊ ಹಾಗೆ ಟೆಕ್ನಿಷಿಯನ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಫೈನಲ್ ಆಗಿದ್ದಾರೆ. So we are trying to actually ಇವಾಗ ನವೆಂಬರಲ್ಲಿ ಶೂಟ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ. ಒಳ್ಳೆ ಕತೆ, ಒಂದು ಪೀರಿಯಾಡಿಕ್ ಕತೆ ಮಾಡ್ಕೊಂಡಿದ್ದೀವಿ. ನನಗಂತೂ ಆ್ಯಕ್ಚುಲಿ ಪೀರಿಯಾಡಿಕ್ ಕತೆಗಳಲ್ಲಿ ತುಂಬ ಆಸಕ್ತಿ ಮುಂಚೆಯಿಂದನೂ. ಸೊ ಹಾಗಾಗಿ ನನ್ನ ಕನಸಿನ ತಕ್ಕನಂಗೆ ನನಗೆ ಬೆನ್ನೆಲುಬಾಗಿ ನಿಂತು ನನಗೆ ಸಪೋರ್ಟ್ ಮಾಡಿ ಇದಕ್ಕೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಗುರುಗಳಾದ ಮುರಳಿ ಅವರಿಗೆ ತುಂಬ ಅಂದರೆ ತುಂಬ ಧನ್ಯವಾದಗಳು. ಯಾಕೆಂದರೆ ನಾನು ಅವರು ಇವತ್ತಿಂದ ಅಲ್ಲ, ಎರಡು ಸಾವಿರದ ಏಳನೇ ಇಸ್ವಿಯಿಂದನೂ ಪರಿಚಯ, ಕಳೆದ ಹದಿನಾಲ್ಕು ವರ್ಷದಿಂದ ಅವ್ರ ಜೊತೆಲೇ ಇದ್ದು, ಆ, ಮೊದಲನೇ ಫಿಲ್ಮ್ ಫ್ರೆಟರ್ನಿಟಿಲಿ ಮೊದಲನೇ ಪರಿಚಯ ಅಂದರೆ ನಂಗೆ ಮುರಳಿನೇ and Murali family. So they are all family to me. So I am really grateful to God that ನಾನು ನನ್ನ ಮೊದಲನೇ ಸಿನಿಮಾ ನಾನು ಮುರಳಿ ಜೊತೆನೇ ಮಾಡ್ತಾಯಿದ್ದೀನಿ ಅಂತ. Thank you so much Upas.
ನಿರ್ದೇಶಕರಿಗೆ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ಮುರಳಿ ಸರ್ದು ಆ ಜರ್ನಿ ನೋಡಿದಾಗ ಹಿಂದಿನ ಸಿನಿಮಾಗಳೆಲ್ಲ ಒಂದು ಲೆಕ್ಕ ಆದರೆ ಉಗ್ರಮ್ಮಿಂದ ಒಂದು ಬೇರೆ ಲೆಕ್ಕ ಶುರುವಾಯಿತು.
ಹೌದು ಹೌದು
ಈಗ ಉಗ್ರಾಯುಧಮ್ ಈ ಸಿನಿಮಾಯಿಂದ ಇನ್ನೊಂದು ಲೆಕ್ಕ ಶುರುವಾಗುತ್ತಾ?
ಹೌದಮ್ಮ, ಶುರು ಆಗಬೇಕು ಅಂತಲೇ ಮಾಡಿದ್ದೀವಿ. ಉಗ್ರಂಗೆ ಆ್ಯಕ್ಚುಲಿ ಇದು ಮ್ಯಾಚ್ ಆಗಲ್ಲ. ಆ್ಯಕ್ಚುಲಿ ಬೇಸಿಕ್ಲಿ ಉಗ್ರಾಯುಧಮ್ ಅಂತ ಇಟ್ಟಿರೋದಕ್ಕೊಂದು ರೀಸನ್ ಇದೆ. ಸೊ ಅದನ್ನು ಲೇಟರ್ ಆನ್ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಉಗ್ರಾಯುಧಮ್ ಅಂತ ಇಟ್ಟಿದ್ದೀವಿ ನಾವು ಅಂತ. So that's about.
Thank you, thank you sir.
Sir, ನೈಜ ಘಟನೆ ಆದರೆ ಅದು ಹಿಸ್ಟ್ರಿ ಆಗುತ್ತೆ. ಸೊ ಅದನ್ನು ಹಿಸ್ಟಾರಿಕಲ್ ಸಿನಿಮಾ ಅಂತೀವಿ. ಇದು ಟೋಟಲಿ ಕಾಲ್ಪನಿಕ, ಅಂದರೆ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡಿಗೆ ತೊಗೊಂಡೋಗಿದ್ದೀವಿ ಅಷ್ಟೇ. It's a ಕಾಲ್ಪನಿಕ ಚಿತ್ರ ಅಷ್ಟೇ, ಪೀರಿಯಡ್.
ಸ್ಫೂರ್ತಿ.
ಸ್ಫೂರ್ತಿ ನನಗೆ ಡಾಕ್ಟರ್ ರಾಜ್ಕುಮಾರ್. ಹಿಸ್ಟಾರಿಕಲ್ ಸಿನಿಮಾಸಲ್ಲಿ ಅವ್ರಿಗಿನ್ನ ಆ್ಯಕ್ಚುಲಿ ನಾವು ಅಷ್ಟು ಪ್ರಿಸಿಷನ್ ನೀವು ಆ್ಯಕ್ಚುಲಿ ನೋಡಬೇಕು ಅಂದರೆ ಹಿಸ್ಟಾರಿಕಲ್ಸ್ ಅವರೇನೆ. ಸೊ ನಾನು ಸುಮಾರು ಎಂಟನೇ ವಯಸ್ಸಿಂದಾನೇ ಆ್ಯಕ್ಚುಲಿ ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಇನ್ ಟರ್ಮ್ಸ್ ಆಫ್ ಲ್ಯಾಂಗ್ವೇಜ್ ಆಗಲಿ, ಇನ್ ಟರ್ಮ್ಸ್ ಆಫ್ ಆ್ಯಕ್ಟಿಂಗ್ ಆಗಲಿ, ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ನನಗೆಲ್ಲೋ ಮನಸ್ಸಿಗೆ ತಾಟಿತ್ತು. ಸೊ ಹಾಗಾಗಿ ನನ್ನ ಮೊದಲನೇ ಪ್ರಯತ್ನ ಕೂಡ ನಾನು ಗುರು ರಾಜ್ಕುಮಾರ್ ಜೊತೆ ರಣಧೀರ ಕಂಠೀರವ ಅಂತಲೇ ಮಾಡಿದ್ದಿತ್ತು. So I am very very interested in historical subjects and period cinemas. Commercial ಸಿನಿಮಾಸ್ಗಿನ್ನ ಅದರಲ್ಲಿ ತುಂಬ ಆಸಕ್ತಿ ಜಾಸ್ತಿ ಇರೋದ್ರಿಂದ ನಾನು ಅದನ್ನೇ ಆಯ್ಕೆ ಮಾಡ್ಕೋತಾ ಇದ್ದೆ. See, it is somewhere like seven hundred years ಹಿಂದೆ ಯಾವ ರೀತಿ ಕಲ್ಚರ್ ಇತ್ತು, ಆ ಕಲ್ಚರ್ನ ನಾವು ಇಲ್ಲಿ ಅಳವಡಿಸ್ಕೋತಾ ಇದ್ದೀವಿ. That's it. ಈಗ ಸಕಲೇಶ್ಪುರಲ್ಲಿ we have actually ನೂರ ನಲವತ್ತೆಂಟು ಎಕರೆ ಒಂದು ಕಾಫಿ ಎಸ್ಟೇಟ್ ಇದೆ, actually one of my friends. So totally entire hundred and forty eight ಎಕರ್ಸಲ್ಲೂ ನಾವು ಆ ಫೆನ್ಸೆಡ್ ಜಾಗದಲ್ಲೇ total sixty to seventy five percent shoot ಅಲ್ಲೇ ಮಾಡಬೇಕು ಅಂತ, because you need forest areas basically. So ಹಾಗಾಗಿ ನಾವು ಅಲ್ಲಿ ಶುರು ಮಾಡ್ತಾಯಿದ್ದೀವಿ.